ಅಮ್ಮ ಅಮ್ಮ ಅಮ್ಮ, ಅಕ್ಕ ಇಲ್ಲಿ ಅಮ್ಮ ಇದ್ದದ ನಮ್ಮ ಅಮ್ಮ. ಕಣ್ ಪಾಪು, ಕೇಳ್ದ್ನಲ್ಲ ಇಲ್ಲೇ ಅಂತ ಇರೋದು. ಹ್ಮ್, ಬಾ, ಅಮ್ಮ ಒಳಗಿರ್ತದೆ.
ಹೋಗಿ ನಿಮ್ಮ ಮಂತಕ್ಕೆ ದುಡ್ಡು ಹೊಡ್ಬಿಟ್ಟನು. ಯಾವಲ್ಲ ನೀವು?
ಅಜ್ಜಿ ಅಮ್ಮ ಆಯ್ತಾ?
ಯಾವಮ್ಮ ಯಾವಮ್ಮ ಹೋಗಿ. ಯಾವ ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ ಕತೆ ಇಲ್ಲಿ.
ಅಜ್ಜಿ ನಮ್ಮ ಅಮ್ಮ ಇಲ್ಲೇ ಇರೋದು ನಿಮ್ಮ ಮನೇಲೆ.
ನಮ್ಮ ಮನೇಲಿ ಯಾರು ನೀವು? ಯಾರ್ಲೇ? ನಾವು ಸುನಂದಮ್ಮನ ಮಕ್ಕಳು. ನಮ್ಮ ಅಮ್ಮ ಇಲ್ವಾ? ಅಯ್ಯೋ ದುರ್ದ್ರು ಮುಂಡೆವ. ಅಲ್ಲ ಇಷ್ಟು ದೊಡ್ಡ ಮಕ್ಳು ಮಡಿಕೊಂಡು ಓಡ್ಬಾ ಇದ್ರ ಗುರ್ಸಟ್ಟಿ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ. ಏಯ್ ಹೋಗಿ ಬಿಕ್ಸ ಬೇಕಂತಿನಾಗಿ ಮುಂಡೆವ, ನಮ್ಮ ಮನೆ ತಗಿರ್ಬೇಡಿ. ಹೋಗಿ ಎಲ್ಲ ಹೋಗೋರ ಕತೆ, ಹೋಗಿ ಹೋಗಿ.
ಅಜ್ಜಿ ಬೈಬೇಡಿ ಅಜ್ಜಿ, ನಮ್ಗೆ ನಮ್ಗೆ ಅಲ್ಲಿ ಅಪ್ಪ ಕುಡ್ದ್ಬಿಟ್ಟು ಬಡಿಯಕ್ ಬರ್ತದೆ, ಅಲ್ಲಿ ಇರಕ್ ಆಯ್ತಾ ಇಲ್ಲ, ಅದಕ್ಕೆ ಅಮ್ಮನ್ ಇರೋದಂತ ಬಂದು.
ನಿಮ್ ಹೆಣ ಬಿದ್ದೋಗ ಹೋಗೋ ಮುಂಡೆವ. ಅಲ್ಲ ಎಷ್ಟು ಮಟ್ಟ ಬದ ನೋಡು, ನೀವು ಬಿಡ್ತಾ ಅಪ್ಪನ್ ಬೇಡ ಅನ್ಬಿಟ್ಟು ನನ್ನ ಮಗನ ಗಣೆ ಬರ್ಬಂದಿದೆ ಸಾಕಕ್ ನಿಮ್ಮೆಲ್ಲರೂ ಮುಂಡೆವ. ಹೋಗಿ ಕಡ್ದೆ ಇಲ್ಲಿಂದ. ಹೋದ್ರ ಸರಿ ಆಯ್ತು, ಬರ ತಗೊಂಡ್ಬಿಟ್ಟು ಕಳಿಸ್ತೀನಿ ಮುಂಡೆವ.
ಮಕ್ಕಳ?
ಥೂ, ನನ್ನ ಹಾಟ್ಕಣ್ಣ ಯಾವಳ ಇವು?
ಅವ್ವ, ಸುನಂದನ್ ಮಕ್ಕಳು.
ನಿನ್ನ ಬಾಯಲ್ಲಿ ಮುಣ್ಣಾಕ, ನಿನ್ ಸ್ಟೈಲ್ ಬಾಯಲ್ಲಿ ಮುಣ್ಣಾಕ ಇವ್ ಯಾಕೆ ಇಲ್ಲಿ ಬಂದಿದ್ದಾವು?
ಏನವ್ವ, ಯಾಕೆ ಹಿಂಗೆಲ್ಲ ಅಂತ ಇದೆಯಾ? ತಾಯಿ ಇರ್ಬೇಕಾದ ಜಾಗದಲ್ಲಿ ತಾನೇ ಮಕ್ಳು ಇರ್ಬೇಕಾಗಿರೋದು. ಇವು ನನ್ನ ಮಕ್ಕಳು. ಸುನಂದ ಹೇಗೆ ನನ್ನವಳು ಹಾಗೇನೆ ಇವು ನನ್ನ ಮಕ್ಕಳು. ಯಾಕವ್ವ ಹಿಂಗಾಡ್ತೀಯಾ?
ನಿನ್ನ ಬಾಯಲ್ಲಿ ಮುಣ್ಣಾಕ ತೊಡಗಲ್ಲ ನನ್ನ ಮಗ, ನಿನ್ಗೆ ಏನು ಕೇಡ್ ಬಂದಿರೋದು ನಿನ್ಗೆ? ಅಲ್ಲಕಲ್ಲ ಎರಡು ಮಕ್ಳು ಇರೋ ತಾಯಿ ಕರ್ಕೊಬರಕ್ ನಿನ್ಗೆ ಏನ್ಲ ಹುಚ್ಚು ನಿನ್ಗೆ?
ನೋಡವ್ವ, ಅವ್ಳ ಗಂಡ ಕುಡ್ಬಿಟ್ಟು ಕುಡ್ಬಿಟ್ಟು ತುಂಬ ಟಾರ್ಚರ್ ಕೊಡ್ತಿದ್ದ, ಅದಕ್ಕೋಸ್ಕರ ಕರ್ಕೊಬಂದಿದ್ದಷ್ಟೇ ನಾನು. ಅವಳನ್ನ ನಾನು ತುಂಬ ಇಷ್ಟಪಡ್ತೀನಿ, ಹಾಗೇನೆ ಅವಳ ಮಕ್ಕಳನ್ನು ಕೂಡ. ನೋಡು, ಆ ಮಕ್ಳಿಗೇನಾದ್ರು ನೀನು ಮಾತಾಡಿ ಬೇಜಾರು ಮಾಡಿದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು.
ಥೂ, ನಿನ್ನ ಮಕ್ ಬೆಂಕಿ ಇಕ್ಕ ಮುಂಡೆ ಮಗನೇ, ನಿನ್ಗೇನು ಕೇಡ್ ಬಂದಿರೋದು ತೊಡಗಲ್ಲ ನನ್ನ ಮಗನೇ, ಏನು ಕೇಡ್ ಬಂದಿರೋದು ನಿನಗೆ? ಅಯ್ಯೋ ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಅಲ್ಲಕನ ಮುಂಡೆ ಮಗನೇ, ನಿನ್ಗೆ ಏನು ದೊಡ್ಡ ರೋಗ ಬಂದು ಹೊತ್ಕೊಂಡು ಹೋಗೋ ರೋಗ ಬಂದಿರೋದು ಅಂತ ನಾನು ಹೇಳ್ತಿರೋದು ನಾನು. ಮಾನ ಮುರುಗೋದು ಏನೋದಿಲ್ವಲ್ಲ ನಿನಗೆ? ಅಲ್ಲಕಲ್ಲ ಯಾಕೋ ಯಾರಿಗೋ ಹುಟ್ಟಿರೋ ನನ್ನ ಮಕ್ಕಳು ಅಂತ ಹೇಳ್ಕೊತ ಕೂತಿದ್ದೀರ ನೀನು. ಬಾರಿ ಮನ್ಸೂರಿಯೋ, ನಮ್ಮ ಮನೆ ಹಾಳು ಮಾಡಕ್ ಕೂತಿದ್ದಿಲ್ಲ ನೀನು.
ಅವ್ವ ಸೈಡ್ ಬಾ, ನಿನ್ ಕೂಟ ಏನು ಮಾತು, ಮಕ್ಕಳ ಜೊತೆ ಮಾತಾಡ್ತೀನಿ. ಮಕ್ಕಳ ಚೆನ್ನಾಗಿದ್ದೀರಾ?
ಹ್ಮ್, ನಮ್ಮ ಅಮ್ಮ ಬೇಕು,
ಅಮ್ಮ ಅಮ್ಮ ಬೇಕು ನಮ್ಗೆ ಅಮ್ಮ.
ಆ, ನೋಡಿ, ಅಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರೆ, ಈಗ ಬರ್ತಾರೆ ಆಯ್ತಾ? ಆ, ಬನ್ನಿ ಮಕ್ಕಳ. ನೋಡಿ, ನಾನು ನಿಮ್ಮಪ್ಪ ಆಯ್ತಾ?
ನಮ್ಮ ಅಪ್ಪ ಅಲ್ಲದೆ.
ಹಾಗನ್ಬಾರ್ದು ಮಕ್ಕಳ. ನೋಡಿ, ಇನ್ಮೇಲೆ ನಾನು ನಿಮ್ಮಪ್ಪ ಆಯ್ತಾ? ಬನ್ನಿ ಅವ್ವ, ಊಟ ತಂದು ಕೊಡವಾ.
ಕೊಡ್ತಾರೆ ಊಟ ಬೇರೆ. ಲವ್ ಮಾನ ಮರುವುದಿಲ್ಲ ನನ್ನ ಮಗನೇ, ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ, ಮೊದಲು ಓಡಿಸ್ಲಾ.
ನೋಡವ್ವ, ಮಕ್ಕಳ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ನೋಡವ್ವ, ನ- ನಾನು ಅವಳನ್ನ ಎಷ್ಟು ಇಷ್ಟಪಡ್ತೀನೋ ಸುನಂದನ ಅಷ್ಟೇ ಎಷ್ಟು ಇವ್ರನ್ನೂ ಇಷ್ಟಪಡ್ತೀನಿ. ಅದನ್ನ ನೀನು ಅರ್ಥ ಮಾಡ್ಕೊ. ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ ಅಂದರೆ ಇರ್ಬೋದು, ಇಲ್ಲಾಂದ್ರೆ ಹೋಗ್ತಾ ಇರ್ಬೋದು ನೀವು.
ಯಾವ್ಯಾವ ಐಕ್ಳು?
ಅಕ್ಕ, ಇವು ನಿನ್ನ ತಮ್ಮನ ಮಕ್ಳಕ್ಕ?
ಅದ್ ಯಾವಾಗ್ಲೂ ಇಷ್ಟುದ ಮಕ್ಳದ?
ಅದೇನಕ್ಕ, ಸುನಂದ ಮಕ್ಕಳು. ಸುನಂದ ಮಕ್ಕಳು ಅಂದಮೇಲೆ ನನಗೂ ಮಕ್ಕಳಲ್ವಾ? ಸುನಂದ ನನ್ನ ಹೆಂಡತಿ ಅಂದಮೇಲೆ ಇವರು ನನ್ನ ಮಕ್ಕಳಲ್ವಕ್ಕ?
ಅಯ್ಯೋ ನೀನು ಬಾಯಲ್ಲಿ ಮುಣ್ಣಾಕಲು ಏನ್ಲ ಯಾಕ್ಲೆ ಆಡ್ತಾ ಇದೀನಿ ನೀನು ನಿನ್ನ ಬಾಯಲ್ಲಿ? ಥೂ, ನಿನ್ನ ಬಾಯಲ್ಲಿ ಮುಣ್ಣಾಕಕ್ಕ ಹೋಗೋ ಜನ ಓತೆ ಆಡ್ಕೊಂಡಾರ ಮುಂಡೆ ಮಗನೇ, ಯಾಕೆ ಹಿಂಗೆ ಆಡ್ತಾ ಇದೀ? ಎಲ್ಲಾರು ಹೋಗ್ಬಿಟ್ಟು ಮಾಡ್ತೀವಿ ಸುಮ್ಮನಿರು ಅಂತ ಹೇಳ್ತೇ ಅಲ್ವಾ? ಹೇಳ್ದಷ್ಟು ಜಾಸ್ತಿ ಮಾಡ್ತೀಯಲ್ಲ ನಿನ್ನ ಬಾಯಲ್ಲಿ ಮುಣ್ಣಾಕ. ಏನ್ಲ ಆಗಿರೋದು ಕೇಳು ನಿನಗೆ.
ಕೇಡ್ ಬಂದಿದ್ದಲ್ಲ ಕೇಡು ನಿನಗೆ. ತೊಡಗಾಲ್ ಬಾಯಲ್ಲಿ ಮುಣ್ಣಾಕ ಏನಾಗಿದೆ ನಿನಗೆ? ಅಲ್ಲ, ಹೇಳ್ದಷ್ಟು ಹೆಚ್ಚು ಮಾಡ್ತಾ ಕುಂತಿದ್ಯಲ್ಲ, ಅದಕ್ಕೆ ಇಕ್ಳು ಕರ್ಕ ಬಂದಿದ್ದೀವಿ ಒಡ್ ದೋರ್ಸ್ಲಾವ. ಅಲ್ಲ, ಅವಳು ಕರ್ಕ ಬಂದಿರೋದು ಹೆಚ್ಚು, ಅವಳ ಮಕ್ಳಿಗೂ ಸಾಕಿಲ್ಲ. ನಾನು ಸೆಕೆಂಡ್ ಹ್ಯಾಂಡ್ ಕಟ್ಕೊಂಡು ಸಾಯ್ತಾ ಕೂತಿದ್ಯಲ್ಲ ಮುಂಡದೆ, ನಿನ್ಗೆ ಏನು ಬಂದಿರೋದು ಕೇಡು?
ಅಕ್ಕ, ನಿನ್ನ ಗಂಡನ ಮನೆಗೆ ನೀನು ಹೋಗು ಮೊದಲು, ಆಮೇಲೆ ನನಗೆ ಬುದ್ಧಿ ಹೇಳುವಂತೆ. ನೀನೇ ನಿನ್ನ ಗಂಡನ ಮನೆ ಬಾಳ್ತೀರ, ನನಗೇನು ಬುದ್ಧಿ ಹೇಳ್ತೀಯಾ? ನೋಡಕ್ಕ, ನಾನು ಸುನಂದನ್ಗೆ ಏನಾದರೂ ಒಂದು ಮಾತಂದರೆ ನಾನು ಸುಮ್ಮನೆ ಇರಲ್ಲ ನಿನಗೆ.
ಏ, ನಿನ್ನ ಹೇಗೆ ತೆಗಿ ಬೆಂಕಿ ಕಂದರು ನಿನ್ಗೆ ಎಷ್ಟು ಅಧಿಕಾರ ಇದೆ ಅದಕ್ಕಿಂತ ಹೆಚ್ಚಾಗಿ ಅಧಿಕಾರ ಇದೆ ನನಗೆ ಕತೆ ಕೂತ್ಕಲ. ಏನ ಅಪ್ಪನ ನೀನು ಒಬ್ಬನೇ ಹುಟ್ಟಿಲ್ಲ ಕತೆ.
ನೋಡಕ್ಕ, ಜಾಸ್ತಿ ಮಾತಾಡಬೇಡ. ಈ ಮಕ್ಕಳ ಜೊತೆ ಸುನಂದ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿರೋದಿದ್ರೆ ಇರು, ಇಲ್ಲಿ ಬಾಕಾಡ್ದು ಹೋಗ್ತಾ ಇರು. ಜಾಸ್ತಿ ಮಾತಾಡ್ಕೊಂಡು ಸುಮ್ಮನೆ ಮನೇಲಿ ಕಿರಿಕ್ ಉತ್ಪತ್ತಿ ಮಾಡಬೇಡ ನೀನು. ಎಷ್ಟು ಸಲ ಹೇಳಬೇಕು ಹೋಗು ನೀನು ಊರಿಗೆ ಅಂದ್ಬಿಟ್ಟು. ಏನು ಕಮ್ಮಿ ಆಗಿತ್ತು? ಬಾಬಾ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು ನಿನ್ನ. ಇಲ್ಲಿತ್ಕೊಂಡು ನಮ್ಗೆ ಟಾರ್ಚರ್ ಕೊಡ್ತಾ ಇದೀಯ ನೀನು, ಅವನಿಗೆ ಚಾಡಿ ಹೇಳ್ಕೊಡ್ತಾ ಇದೀಯ ನೀನು.
ನಾನೇ ಚಾಡಿ ಕೊಡ್ತಾ ಇದ್ದೆ ನಿನ್ಗೆ? ನಿಮ್ಮ ಅವ್ವನಿಗೆ ಚಾಡಿ ಕೊಡ್ತಾ ಇದ್ದಾನ? ನ್ಯಾಯವಾಗಿ ಬುದ್ಧಿ ಕಲಿಯೋ ನಿನ್ ತೊಡಗಾಲ್ ಬಾಯಲ್ಲಿ ಮುಣ್ಣಾಕ ಅಂತ ನಿನಗೆ ಬುದ್ಧಿ ಹೇಳ್ತಾ ಇರೋದಕ್ಕಲ್ಲ, ಅರ್ಥ ಮಾಡ್ಕಲ್ಲ. ಯಾಕೆ ಹೇಳೋರು ನಮ್ಮ ಅಕ್ಕ ಅಂತ? ಯಾರ್ಗ ಹುಡ್ತಾವ? ಕಂಡವ್ರ್ ಗುಡ್ತಾವ, ಕಂಡವ್ರ್ ಗುಡ್ತಾವ ನನ್ನ ಮಕ್ಕಳು ಅಂತ ಹೇಳ್ಕೊಳಕ್ಕೆ ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ. ಥೂ, ನಿಂದೊಂದು ಜನ್ಮವ, ನಿನ್ನೊಂದು ಬಾಳ, ನಿನ್ ನಾಚಿಕೆ ಆಯ್ಕೊ ನಿನ್ಗೆ. ನಿನ್ ಹೇಗೆ ತೆಗಿ ಬೆಂಕಿ ಕಂದರು ಹೋಲ ಹೊಸ ನ್ಯಾಯವಾಗಿ ಬುದ್ಧಿ ಕಲಿಯಲ್ಲ ಹೋಗಿ ನೀನು. ನಿನ್ ಬಾಯಲ್ಲಿ ಮುಣ್ಣಾಕಂದವ್ರು ಯಾರೇ ಅಲ್ಲ, ಏನು ನಾಚಿಕೆ ಮಾನ ಮರೋದಿ ಹುಟ್ಟಿಲ್ವೇನೆ ಇವನು? ಕಂಡವ್ರ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಏನು ಹೆಮ್ಮೆಯಿಂದ ಹೇಳ್ಕತಿಯಲ್ಲ, ಜನಗಳು ಏನು ಅನ್ಕೊಳ್ಳಕ್ಕಿಲ್ವಲ್ಲ?
ನೋಡಕ್ಕ, ಜನಗಳು ಸಾವಿರ ಮಾತಾಡ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ನನ್ನ ಹೆಂಡತಿ ನನ್ನ ಮಕ್ಕಳು ನನಗೆ ಬೇಕಾಗಿರೋದು, ಅಷ್ಟು ಬಿಟ್ಟರೆ ಇನ್ಯಾರೂ ಇಲ್ಲ.
ಅಯ್ಯೋ, ಉಡ್ಸಿ ಉಡ್ಸಿದ ನೀನು ಇವ್ನು ಗುಟ್ಟವೇ ಇವು. ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹೇಳ್ಕೊಳಕ್ ನಾಚಿಕೆ ಹಾಕಿವಲ್ಲ ನಿನ್ಗೆ? ಯಾರನ್ನ ಮಕ್ಳ? ಕಂಡವ್ರ ಮಕ್ಕಳ ನನ್ನ ಮಕ್ಕಳು ಅಂತ ಹೇಳ್ಕೊಳಕ್ ನಾಚಿಕೆ ಹಾಕಿವ ಹೇಳಿ ನಿನಗೆ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಳಟ ಮಾಡ್ಕೊಂಡು ಹೋಗೋ ಮುಂಡೆ ಮಗನೇ, ನಿನ್ಗೆ ಏನು ಕೇಡು ಬರ್ಬರ್ ಕೇಳು ಬಂದಿದ್ದದು ನಿನಗೆ?
ನೋಡವ್ವ, ನಿನ್ಗೆ ಒಂದ್ಸಲ ಅರ್ಥ ಆಗಲ್ವಾ? ಏನು ಎತ್ತ ತಾಯಿ ಅಂದ್ಬಿಟ್ಟು ಕರುಣೆಯಿಂದ ನಾನು ಇಲ್ಲಿ ಇರ್ಸ್ಕೊಳ್ಳೋಕ್ಕೆ ಪರ್ಮಿಷನ್ ಕೊಟ್ಟರೆ ಇರೋಕ್ಕೆ ನನಗೆ ಇಂತಿರ್ಕ ಮಾತಾಡ್ತೀರಾ ನೀವು? ನೋಡಿ, ಈ ಕ್ಷಣದಿಂದನೇ ಮನೆ ಬಿಟ್ಟು ಹೋಗಬೇಕು, ಇಲ್ಲ ನನ್ನ ಹೆಂಡತಿ ನನ್ನ ಮಕ್ಕಳ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಇಲ್ಲ ಅಂದರೆ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ನನ್ನ ಹೆಂಡತಿ ಮಕ್ಕಳೇ ನನಗೆ ಮುಖ್ಯ. ಮಕ್ಕಳ ನಡೀರಿ ಮಕ್ಕಳ ನೀವು.
ನೋಡ್ನೇ ನೋಡು, ನಿನ್ ತಮ್ಮನ್ ಬಂದಿರೋ ದೊಡ್ಡ ರೋಗ, ಓದ್ಕೊಂಡು ಹೋಗೋ ರೋಗವ. ಕಂಡವ್ರ ಗುರ್ತು ಮಕ್ಕಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹೋಗಿ ಹಿಂಗೆ ಆಡ್ತಾ ಕುಂತಾನಲ್ಲಿ ಅವ್ನು ಬಾಯಲ್ಲಿ ಮುಣ್ಣಾಕ. ಯಾನ ಸಾವಂತಿ ಎಲ್ಲ ಮಾಟ ಜೋಟ ಮಾಡಿಸ್ಬಿಟ್ಟಾಳೆ ಕಣಮಿ, ಅದಕ್ಕೆ ಹಂಗೆ ಆಡ್ತಾ ಕುಂತವನೆ ಇವನು. ಬುದ್ಧಿರಕ ಸುಮ್ ಕುತ್ಕೊಂಡಿನ ಮಗನ್ಗೆ. ಅಲ್ಲ ಕಣವ, ಇವ್ನಿಗೆ ಏನವ ಕೇಳಿ ಬಂದಿರೋದು? ಕಂಡರ್ ಗುರ್ತು ಮಕ್ಕಳನ್ನ ನನ್ನ ಮಕ್ಕಳು ಅಂತಾನೆ, ಕಂಡರ್ ಇರ್ತಿ ನನ್ನ ಇರ್ತಿ ಅಂತಾನೆ. ಇವ್ನ ಬಾಯಲ್ಲಿ ಮುಣ್ಣಾಕ ಇವನ. ಹಿಂಗಾದ್ರೆ ಮನೆ ಉದ್ಧಾರ ಆದದ? ಹಾಂ, ಅವ್ವ ಕಾಣಕ್ಕಂತ ಹೋಗೋತ್ತಾಗೆ ಏನು ಮನೆ ಕುಲ ಮಾಡ್ತಾ ಕುಂತಿದ್ದಾನವ ಇವನು. ದರ್ದ್ರ ಮುಂಡೆವೇನ ನೋಡಲು ಉಡಿ ಕಡೆ ಬಂದವಲ್ಲ, ತೊಡಗಾಲ್ ಮುಂಡೆವು, ಬೇವರ್ಸಿ ಮುಂಡೆವು. ಆ ಮುಂಡೆ ನೋಡು, ಲೋಪರ್ ಮುಂಡೆಯ ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಈ ವೈದ್ಯನ ಜೊತೆ ಓಡ್ ಬಂದವಳೆ. ಗೊತ್ತಾಯ್ಕಿಲ್ವಾ ಮುಂಡೆಗೆ ಅಷ್ಟೊಂದು ವಯಸ್ಸಾಗದೆ? ಹಾಂ, ಈ ಮುಂಡೆ ಮಗನ್ಗೆ ಏನು ಕೇಳಿ ಬಂದಿರೋದು? ಡಾರ್ಲಿಂಗು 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 ಅನ್ಕೊಂಡು ಹಿಂಗುಟ್ಲೆ ಸುತ್ತಾನೆ. ಕ್ವಾಣ್ಗೂ ಹೋಗ್ಬಿಡಕಿಲ್ಲ, ನಡು ಮನೆಗೆ ಹೋಗ್ಬಿಡಕಿಲ್ಲ. ಹಿಂಗುಟ್ಲೆ ಸುತ್ತಿ ಸುತ್ತಿ ಸಾಯ್ತಾನಲ್ಲ ಅವಳು ಅವಳು ಹಿಂಗುಟ್ಲೆ. ಕೇಳು ಒತ್ಕೊಂಡು ಹೋಗೋವಾಗ ಏನು ಬಂದಿರೋದು ಕಾಣಲ್ಲ ಇವನಿಗೆ. ಲೋಪರ್ ನನ್ನ ಮಗನಿಗೆ, ಕಿತ್ತೋ ನನ್ನ ಮಗನಿಗೆ, ತೊಡಗ ನನ್ನ ಮಗನಿಗೆ. ಯಾರ್ಯಾರು ಗುಟ್ಟಿರೋ ಮಕ್ಕಳಿಗೆ ಈಗ ನಾವು ಆಶ್ರಯ ಕೊಟ್ಕೊಂಡು ನಾನು ಅಜ್ಜಿ ಆಗಬೇಕು, ನೀನು ಅತ್ತೆ ಆಗಬೇಕು. ನೋಡಿ ಎಷ್ಟು ಮಟ್ಕದೆ ಅನ್ಬಿಟ್ಟು. ದರ್ರು ಮುಂಡೆ ಹಂಗಾರು ಹೊಡೆದು ಬಡ್ದು ಓಡ್ಸೋದಂದ್ರೆ ಏನು ಎದುರುಕೊಳಕ್ಕಿಲ್ಲ ಕಣವ, ನಮಗೆ ಹೊಡೆಯಕ್ಕೆ ಬರ್ತಾಳ ಲೋಪರ್ ಮುಂಡೆ. ಬಾಯಿ ರಬಜ್ಜಿ ಹುಟ್ರ ರಬಜ್ಜಿ ಮುಂಡೆ, ಹುಟ್ರ ರಬಜ್ಜಿ ಕರ್ಕ ಬಂದ ನೋಡು. ಬಾಯಲ್ಲಿ ಮುಣ್ಣಾಕ ಹೇಗೆ ತೆಗಿಸ್ ಬೆಂಕಿ ಇಕ್ಕ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ. ನಾಚಿಕೆ ಮಾನ ಮರೋದೇನದಿದ್ದದ?
ಸಣ್ಣ ಎತ್ತಿ ಬೈಲ್ ಮುಣಾಕಂದರು ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾನ ಕಾಣೆ. ಮನೆಯ ಮನೆಯ ಹಾಳು ಮಾಡ್ಬೇಕು, ಗುಡ್ಸು ಗುಂಡಾಂತರ ಮಾಡ್ಬೇಕು ಅನ್ಕಂದ ಅನ್ಕ ತಾಕವ. ಈ ನನ್ನ ಮಗ ಉದ್ಧಾರ ಮಾಡ್ತಾನೆ ಅಂತ ಅನ್ಕಬಿಡ ಮಾತ್ರ ನಿನ್ ಕನ್ಸು ಮನ್ಸಲ್ವೇ. ಅವನು ಉದ್ಧಾರ ಮಾಡೋ ಬುದ್ಧಿನೂ ಕಲ್ತಿಲ್ಲ ಅವನು.
ಸರಿಯಾದ ಕೆಲಸ ಮಾಡಕ್ಕಾಯ್ತು ಸುಮ್ಕಿದ್ದೆ ಮಗ, ಸರಿಯಾದ ಕೆಲಸ ಮಾಡಕ್ಕಾಯ್ತದೆ. ಹಿಂದು ಮುಂದೆ ಯಾರು ಮಾಡಿರ್ಬಾರ್ದು ಆ ಕೆಲಸ ಮಾಡಕ್ಕಾಯ್ತದೆ. ಲೋಪರ್ ಮುಂಡೆಗೆ ಐಕ್ಳು ಮಕ್ಳು ಕರ್ಕೊಂಡು ಖಾಲಿ ಮಾಡಿದ್ರೆ ಬದುಕತ್ತಾಳೆ, ಇಲ್ಲ ಅಂದ್ರೆ ಮಾತ್ರ ಅವ್ಳ ಕತೆ ಮುಗಿಸ್ಬಿಟ್ಟು ಸರಿಯಾದ ಕೆಲಸ ಮಾಡಕ್ಕಾಯ್ತದೆ. ಸುಮ್ಕಿರು, ಯಾಕಿದ್ ಮಾಡಿಯ ನೀನು? ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಸಣ್ಣ ಎತ್ತಿ ಬಂದು ಮುನ್ನಾಕ ದರ್ದ್ರ ಮುಂಡೆ ಮಗಳು ದಿಲ್ ಕೂತಿದ್ಲು ಕಡೆ. ನಮ್ಮ ಮನೇನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು.
ಅಡುಗೆ ಏನಾರು ಹೆಚ್ಚಾಗಿ ಮಾಡಾಳವ, ಅಳ್ತುಗ್ ಮಾಡ್ತಾಳ ಕರವ. ಉಂಡ್ರೆ ಅತ್ತಾಗೂ ಸಾಲ್ ಬೇಡ್ದು ಇತ್ತಾಗೂ ಸಾಲ್ ಬೇಡ್ದು ಅಂತ ಏನಾರು ಅಪ್ಪನ ಮನೆಯಿಂದ ಹೊತ್ಕೊ ಬಂದಿರೋಳಂಗೆ.
ಆಡ್ಲಿ ಆಡ್ಲಿ ಸುಮ್ಕಿರ್ನೆ ಆಡ್ಲಿ. ಹೆಂಗ ಅವಳನ್ನ ಪರ್ಲೋಕಕ್ಕೆ ಪಾರ್ಸಲ್ ಮಾಡ್ಬೇಕು ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಮಾಡಕ್ಕಾಯ್ತದೆ ಸುಮ್ಕಿರು. ಮೊದ್ಲ ಮುಂಡೆ ತಗೊಂಡೋಗಿ ಎತ್ತಾಗಾರ ಕಾಡ್ ಪಾರ್ ಮಾಡಿ ಬರ್ಬೇಕು ಮಕ್ಕಳನ್ನ. ಇವು ನನ್ನ ಮಗನ ಕೇಡ್ ಬಂದ್ಬಿಟ್ಟದೆ, ಕೇಳ್ಕೊಂಡ್ ಬನ್ನಿ ತಮ್ಮನ್ಗೆ.
ಸರಿ ನಡಿ, ಕೇಳ್ಗಿಳ್ಸ್ಕೊಂಡು ಮನೆ ಬಿಟ್ಟು ಓಡ್ಸೋಣ ಆಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.